ನಾವು ನೀವು ಎಲ್ಲರೂ ಕೂಡ ಸಿದ್ದರಾಮಯ್ಯ ಅವರ ಬಗ್ಗೆ ಬಹಳ ದೊಡ್ಡ ದೊಡ್ಡ ಕಲ್ಪನೆಗಳನ್ನ ಇಟ್ಕೊಂಡಿದ್ವಿ. ಅವರು ಸಮಾಜವಾದದಿಂದ ಬಂದಂತವರು, ಸಮಾಜವಾದಿ. ಏನು ಸಾವಿರದ ಒಂಬೈನೂರ ಎಂಬತ್ ಮೂರನೇ ಇಸ್ವಿನಲ್ಲಿ ಎಂ ಎಲ್ ಎ ಆಗ್ತಿದ್ದನೇ ಮಂತ್ರಿ ಆಗಿರ್ತಕ್ಕಂಥವ್ರು, ರಾಜ್ಯದಲ್ಲಿ ಅತ್ಯಂತ ನುರಿತಂತ ರಾಜಕಾರಣಿ, ಅನುಭವಿ ರಾಜಕಾರಣಿ ಅಂತ ತಿಳ್ಕೊಂಡಿದ್ವಿ. ಅವ್ರು ಯಾವುದ್ರಲ್ಲಿ ಅನುಭವ ಗಳಿಸಿದ್ದಾರೆ ಅಂತ ಈಗೀಗ ಒಂದೊಂದೇ ಆಗಿ ಹೊರಗಡೆ ಬರ್ತಾ ಇದೆ. ಅಧಿಕಾರಕ್ಕೆ ಬಂದು ಕೇವಲ ಒಂದು ವರ್ಷ ಮೂರು ತಿಂಗಳು ಆಗಿದೆ. ಇಡೀ ದೇಶಕ್ಕೆ ಗೊತ್ತಾಗ್ತಾ ಇದೆ, ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಬಾರಿ ಬಜೆಟ್ ಅನ್ನ ಮಂಡಿಸಿರ್ತಕ್ಕಂಥ, ಅಂದ್ರೆ ಹದಿನಾಲ್ಕು ಬಾರಿ ಬಜೆಟ್ ಅನ್ನ ಮಂಡಿಸಿರ್ತಕ್ಕಂಥವ್ರು. ಅದಕ್ಕೆ ಒಂದ್ ಸಾರಿ ಒಂದ್ ಬಜೆಟ್ಗೆ ಒಂದ್ ಒಂದ್ ಸೈಟು ಅನ್ನಂಗೆ ಹದ್ನಾಲ್ಕು ಬಾರಿ ಬಜೆಟ್ ಮಂಡಿಸಿ ಹದ್ನಾಲ್ಕು ಸೈಟ್ಗಳನ್ನ ತೆಗೆದುಕೊಂಡಿದ್ದಾರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು.